ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ನೈಟ್ 12 ಗಂಟೆಗೆ ಹತ್ತಿದ್ವಿ ಇಲ್ಲಿಗೆ. ನಾವಲ್ಲಿ ಒಂದು 2 ಅವರು ರೆಸ್ಟ್ ಮಾಡ್ದು. ಅದಾದಮೇಲೆ ಫ್ರೆಂಡ್ಸ್, ನಾವಿಲ್ಲಿಗೆ ಬೆಳಗ್ಗೆ 9 ಗಂಟೆ, 8:30 9 ಗಂಟೆ ಬಂದು ಫ್ರೆಂಡ್ಸ್. ಆದರೆ ಹೊಳೆಯಲ್ಲಿ ನೀರಿಲ್ಲ. ಯಾಕೆ ಗೊತ್ತಾ? ನಾನು ಯಾವಾಗಾದ್ರೂ ಅಷ್ಟೇ ವರ್ಷಕ್ಕೊಂದ್ಸಲ ನಾನು ಇಲ್ಲಿಗೆ ಬರ್ತೀನಿ ಧರ್ಮಸ್ಥಳಕ್ಕೆ. ಆದರೆ ಡಿಸೆಂಬರ್ ಮುಂಚೆನೇ ಬರಬೇಕಿತ್ತು, ಬರೋಕ್ಕಾಗಿರಲಿಲ್ಲ. ಸ್ವಲ್ಪ ಅದು ಇದು ಅಂತ ಬರೋಕ್ಕಾಗಲ್ಲ. ಫ್ರೆಂಡ್ಸ್ ನೋಡಿ, ನೀರು ಅಷ್ಟೇನಿಲ್ಲ. ನಾನು ಅಲ್ಲಿ ಹತ್ರಕ್ಕೆ ಹೋದ್ಮೇಲೆ ನಿಮಗೆ ನೀರನ್ನ ತೋರಿಸ್ತೀನಿ. ಈಗ ಫ್ರೆಂಡ್ಸ್ ನೋಡಿ, ಪಾರ್ಕಿಂಗು ಫುಲ್ಲು. ನಾನು ವರ್ಷಕ್ಕೊಂದ್ಸಲ ತಪ್ಪಿಸ್ಕೊಳ್ದೆ ಧರ್ಮಸ್ಥಳಕ್ಕೆ ಮತ್ತು ಮಂತ್ರಾಲಯಕ್ಕೆ ಇಲ್ಲಿಗೆ ಹೋಗ್ತೀನಿ ಫ್ರೆಂಡ್ಸ್. ನನಗೆ ಹೋದ ವಾರ ಈ ಒಂದು 15 ಡೇಸ್ ಮುಂಚೆನೇ ಬರಬೇಕು ಅನ್ನಿಸ್ತಿತ್ತು, ಆದರೆ ಬರೋಕ್ಕಾಗಿರಲಿಲ್ಲ. ನನಗೆ ಫ್ರೆಂಡ್ಸ್ ಯಾವಾಗಾದರೂ ಏನಾದರೂ ಮನ್ಸಿಗೆ ಸ್ವಲ್ಪ ಬೇಜಾರಾದ ಇದಾದಾಗ ನಾನು ಜಾಸ್ತಿ ಟೆಂಪಲ್ ಹತ್ರನೇ ಬರೋದು, ಟೆಂಪಲ್ಗೆ ನಾನು ಜಾಸ್ತಿ ಹೋಗೋದು. ಆದರೆ ಫ್ರೆಂಡ್ಸ್, ಈ ಸಲ ಏನಾಗೋಯ್ತು ಅಂದರೆ ನನಗೆ ಬರೋಕ್ಕಾಗಿಲ್ಲ. ಆಮೇಲೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಬರಬೇಕಾದ್ರೆ ಏನಾಯಿತು, ಒಂದು ವಾಮಿಂಟ್ ಥರ. ನನಗೆ ಯಾವಾಗಲೂ ವಾಮಿಂಟ್ ಆಗೋಲ್ಲ, ಏನೋ ಗೊತ್ತಿಲ್ಲ. ಮಾರ್ನಿಂಗ್ ಬೆಳಗ್ಗೆ ಏನಾಗೋಯ್ತು, ಒಂದು ಮಾತ್ರೆ ಬರುತ್ತೆ ನೋಡಿ ಇದ್ರದ್ದು, ಪೆಪ್ರಮೆಂಟ್ ಥರ, ಅದನ್ನು ಹಾಕ್ಕೊಂಡ್ಮೇಲೆ ನಂಗೆ ಯಾಕೋ ವಾಮಿಂಟ್ ಥರ ಆಯಿತು, ನೀರು ಥರ ವಾಮಿಂಟು. ರಾತ್ರಿ ನೈಟ್ ಊಟ ಮಾಡಿದ್ದು ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದು. ಹಂಗಾಗಿ ಫ್ರೆಂಡ್ಸ್, ಅರ್ಜೆಂಟ್ ಅರ್ಜೆಂಟ್ ಏನಿಲ್ಲ, ಇವತ್ತು ನಂದು ರಜೆ ಇತ್ತು. ಆದರೆ ಏನು ಗೊತ್ತಾ, ಯಾವಾಗಾದರೂ ಹೋಗೋಣ ಒಂದು ದಿವಸ 2 ದಿವಸ ಲೀವ್ ತಗೊಂಡು ಅಂತ ನಾನು ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ನನಗೆ ಆ ಟೈಮೇ ಬರಲಿಲ್ಲ, ಬರೋಕ್ಕೂ ಆಗಲ್ಲ ತಗೊಂಡು. ಹಂಗೆ ಅನ್ಕೋತೀನಿ ಬರಬೇಕು ಅಂತ, ಅಷ್ಟರಲ್ಲಿ ಏನಾದರೂ ಒಂದಾಗುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾನು ಅತ್ಲಾಗಿ ನೆನ್ನೆ ಡ್ಯೂಟಿ ಮುಗಿಸ್ಕೊಂಡು ಬಂದು ನೈಟೇ ಬಂದೆ. ನೈಟೇ ಬಂದರೆ ಬೆಳಗ್ಗೆ ನನ್ನ ಮಗಳು ಇವಾಗ ಅಲ್ಲಿ ನಾಷ್ಟ ಮಾಡೋಕ್ಕೆ ಹೋಗಿದ್ದಾಳೆ. ನಾನು ಫ್ರೆಂಡ್ಸ್ ವಾಮಿಂಟ್ ಆಯ್ತಲ್ಲ, ನನಗೆ ಆವಾಗಲೇ 2 ಇಡ್ಲಿ ತಂದು ಕೊಟ್ಟಿದ್ಲು ಕಾರ್ ಹತ್ರ, ಅದನ್ನೇ ತಿಂದು ಹಂಗೆ ಹೆಂಗೋ ಧರ್ಮಸ್ಥಳಕ್ಕೆ ಬಂದ್ವಲ್ಲ, ಆವಾಗ ಬರಬೇಕಾದ್ರೆ ರೋಡಲ್ಲಿ ಒಂದು ವೀಡಿಯೋ ಮಾಡಿದ್ನಲ್ಲ, ಅದ್ರ ಜೊತೆಗೆ ಈ ವಿಡಿಯೋನ ಹಾಕೋಣ ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಯಾವತ್ತೇ ಆಗಲಿ ನೋಡಿ, ನಮಗೆ ಏನೇ ಮನ್ಸಿಗೆ ನೋವಾಗಲಿ ಏನೇ ಕಷ್ಟ ಆಗಲಿ, ನಾವು ಫಸ್ಟ್ ನೆನೆಯೋದು ದೇವ್ರನ್ನ. ನಾವು ಮನುಷ್ಯರನ್ನು ನೆನಿತೀವಿ, ಒಬ್ಬರು ಯಾರಾದರೂ ಒಳ್ಳೆ ವ್ಯಕ್ತಿ ಇದ್ದರೆ ಅವ್ರನ್ನ ನೆನೆಸ್ಕೊತೀವಿ. ಯಾವ ಟೈಮಲ್ಲಿ ನೆನೆಸ್ಕೊತೀವಿ ಅಂದರೆ, ನಮಗೇನಾದರೂ ಅವ್ರು ಒಳ್ಳೇದು ಮಾಡಿರ್ತಾರಲ್ಲ, ಹ್ಞೂ ಇವ್ರು ನಮ್ಗೆ ಒಳ್ಳೇದು ಮಾಡಿದ್ದಾರಲ್ವ ನೆನೆಸ್ಕೊತೀವಿ ಫ್ರೆಂಡ್ಸ್. ಅದು ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಯಾರಾದರೂ ನಮಗೊಂದು ಒಳ್ಳೇದು ಮಾಡಿದರೆ, ನಮಗೊಂದು ಒಳ್ಳೇದನ್ನ ಬಯಸಿದರೆ ಅಂಥ ವ್ಯಕ್ತಿನ ನಾವು ಜಾಸ್ತಿ ನಮ್ಮ ಮನಸ್ಸಲ್ಲಿ ಇಟ್ಕೋತೀವಿ ನೆನೆಸ್ಕೊಳ್ಳೋದ್ಕಿಂತ. ಅವರು ಫಸ್ಟ್ ನಮ್ಗೆ ಒಳ್ಳೇದು ಮಾಡಿ ಆಮೇಲೆ ಕೆಟ್ಟದ್ದು ಮಾಡಿದ್ರು ನಮ್ಗೆ ಅವ್ರು ನಮ್ಮ ಮನಸ್ಸಲ್ಲಿ ಬರೋದು ಅವ್ರು ಫಸ್ಟ್ ಸ್ಟಾರ್ಟಿಂಗ್ ನಮಗೆ ಮಾಡಿರೋ ಒಳ್ಳೆತನನೇ ನೆನಪಲ್ಲಿ ಬರುತ್ತೆ ಹೊರ್ತು ನೆಕ್ಸ್ಟ್ ಅವ್ರು ನಮ್ಗೆ ಏನಾದ್ರು ಕೆಟ್ಟದ್ದು ಬಯಸಿದ್ರೆ ಆ ಕೆಟ್ಟದ್ದು ನಮ್ಮ ಮನಸ್ಸಲ್ಲಿ ಬರೋಲ್ಲ. ಆದರೆ ದೇವರು ಅದೇ ರೀತಿ ಅಲ್ವ ಫ್ರೆಂಡ್ಸ್. ನೋಡಿ, ನಾವು ಎಲ್ಲದಕ್ಕೂ ದೇವ್ರನ್ನ ನೆನೆಸ್ಕೊತೀವಿ. ಏನೇ ಒಂದು ಕಷ್ಟ ಬರಲಿ ಸುಖ ಬರಲಿ, ಅಯ್ಯೋ ದೇವರೇ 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 ಅಂತೀವಿ. ಈಗ ಕೆಟ್ಟದ್ದು ಬಂದಾಗಲೂ, ಕೆಟ್ಟದ್ದು ಏನಾರ ನಮ್ಮ ಟೈಮ್ ಬಂದಾಗಲೂ ದೇವ್ರನ್ನೇ ಬೈತೀವಿ ನಾವು. ಹಂಗಾಗಿ ಫ್ರೆಂಡ್ಸ್, ನಾವು ಲಿಂಗಾಯತರು, ನಾನು ಜಾಸ್ತಿ ಶಿವನ್ನೇ ಪೂಜೆ ಮಾಡ್ತೀನಿ. ಆದರೆ ನಾನು ಮಂತ್ರಾಲಯಕ್ಕೂ ಹೋಗ್ತೀನಿ, ಎಲ್ಲ ದೇವ್ರನ್ನೂ ಪೂಜೆ ಮಾಡ್ತೀನಿ. ನನಗೆ ಬೇಗ ನೆನಪಲ್ಲಿ ಬರೋದು ಅಂದರೆ ಫ್ರೆಂಡ್ಸ್, ಶಿವನ್ನೇ ನೆನೆಸ್ಕೊಳ್ಳೋದು. ನಾನು ಯಾವಾಗಾದರೂ ಏನಾದರೂ ನನಗೆ ಕಷ್ಟ ಬಂದಾಗ ಶಿವನ್ನ ನೆನೆಸ್ಕೊಂಡ್ರೆ ನನಗೆ ಯಾವ ಕೆಲಸನೂ ಆಗಿಲ್ಲ ಅನ್ನೋದದು 3/4% ನನಗೆ ಕೆಲಸ ಆಗಿದೆ ಫ್ರೆಂಡ್ಸ್. ಹಂಗಾಗಿ ನಾನು ವರ್ಷಕ್ಕೊಂದ್ಸಲ ಬರ್ತೀನಿ ಧರ್ಮಸ್ಥಳಕ್ಕೆ. ನಾನು ಯಾವಾಗಲೂ ಅದಕ್ಕೆ ಗೋಲ್ಕಕ್ಕೆ ನಾನು 1001 ರೂಪಾಯಿನ ಹಾಕ್ತೀನಿ ಫ್ರೆಂಡ್ಸ್. ನನಗೆ ಕಮ್ಮಿ ಸ್ಯಾಲ್ರಿ ಇದ್ದಾಗ 101 ಹಾಕ್ತಾಯಿದ್ದೆ. ಆಮೇಲೆ 201, 301, 401, 501, 601, 701, 801, 900. ಈಗ ಫ್ರೆಂಡ್ಸ್ ನಾನು 1000 ಹಾಕ್ತಾಯಿದ್ದೀನಿ. ನನಗೆ ಪೇಮೆಂಟ್ ಹೆಂಗೆ ಹೆಂಗೆ ಇನ್ಕ್ರೀಸ್ ಆಗುತ್ತೆ ಆ ಥರ ನಾನು 100 100 ರೂಪಾಯಿ ಹೆಚ್ಚಿಸ್ಕೊಂಡು ಬಂದಿದ್ದೀನಿ. ಈಗ 2-3 ಇಯರ್ಸಿಂದ ನಾನು ಏನು ಹೆಚ್ಚಿಸಲೇ, ಬರೀ 1001 ರುಪೀಸ್ನೇ ಹಾಕ್ತಾಯಿದ್ದೀನಿ ಗೋಲ್ಕಕ್ಕೆ. ಇವಾಗಲೂ ನಾನು 1001 ರುಪೀಸ್ನ ಹಾಕ್ತೀನಿ ಫ್ರೆಂಡ್ಸ್. ನಾನಿನ್ನೂ ಸ್ನಾನ ಮಾಡ್ಕೊಂಡಿಲ್ಲ. ನನ್ನ ಮಗಳು ಎಲ್ಲರೂ ಅವ್ರು ನಾಷ್ಟಕ್ಕೆ ಹೋಗವ್ರೆ. ಅವ್ರು ನಾಷ್ಟ ಮಾಡ್ಕೊಂಡು ಬಂದಮೇಲೆ ಸ್ನಾನ ಮಾಡ್ಕೊಂಡು ಟೆಂಪಲ್ ಮುಂದೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಈಗ ಸದ್ಯಕ್ಕೆ ನಾವು ಹೊಳೆ ಹತ್ರ ಇದ್ದೀವಿ ನೋಡಿ, ಕಾಣಿಸ್ತಾ ಇದೆಯಾ? ಆದರೆ ಫ್ರೆಂಡ್ಸ್ ನೀರೇನಷ್ಟು ಜಾಸ್ತಿ ಇಲ್ಲ ನೋಡಿ, ಇಲ್ಲೇ ದೂರಕ್ಕೆ ಕಾಣಿಸುತ್ತೆ. ನಾನು ಇಲ್ಲೇ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೀರು ಅಷ್ಟೇನು ಜಾಸ್ತಿ ಇಲ್ಲ, ಕಮ್ಮಿನೇ ಇದೆ. ಈಗ ಬೇರೆ ಬಿಸಿಲು ಟೈಮ್ ಅಲ್ವಾ. ಈಗ ಆಲ್ರೆಡಿ ಟೈಮ್ 10 ಗಂಟೆಗೆ ಬಂತು. ಈಗ ನಾವು ಸ್ನಾನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಫ್ರೆಂಡ್ಸ್, ಇಲ್ಲೇ ಒಂದು ಸೌತಡ್ಕ ಗಣೇಶ ಐತಲ್ಲ, ನಿಮಗೂ ಗೊತ್ತಲ್ಲ. ನಾನು ಯಾವಾಗ ಬಂದರೂ ಅಲ್ಲಿಗೆ ಹೋಗ್ತೀನಿ. ಸುಬ್ರಹ್ಮಣ್ಯಕ್ಕೆ ಹೋಗದೆ ನಾನು ಹೋಗಲ್ಲ ಫ್ರೆಂಡ್ಸ್. ಅವರೆಲ್ಲ ಸುಬ್ರಹ್ಮಣ್ಯಕ್ಕೆ ಬೇಡ ಅಂದಿರ, ಆದರೆ ನಾನು ತಪ್ಪಿಸ್ಕೊಳ್ಳಲ್ಲ, ಸುಬ್ರಹ್ಮಣ್ಯ ನೋಡ್ಕೊಂಡು ಈವ್ನಿಂಗ್ ಹೋಗ್ತೀನಿ. ಆದರೆ ಫ್ರೆಂಡ್ಸ್ ನಂಗೆ ಇಷ್ಟು ವರ್ಷದಲ್ಲಿ ನಂಗೆ ಯಾವಾಗಲೂ ವಾಮಿಂಟ್ ಆಗಲಿಲ್ಲ. ಯಾಕೋ ಹೊಟ್ಟೆ ಮರಳಿಸ್ತಿತ್ತಲ್ಲ ಅಂತ ಆ ಪೆಪ್ರಮೆಂಟ್ ಥರ ಬಾಯಿಗೆ ಹಾಕೊಂಡೆ, ಅಲ್ಲಿ ವಾಮಿಂಟ್ ಆಯಿತು, ಬರೀ ನೀರು ಥರ ವಾಮಿಂಟ್ ಆಯಿತು. ಆಮೇಲೆ ಫ್ರೆಂಡ್ಸ್ ಇಷ್ಟೊತ್ತಿಗೆ ನಂದು ಎಲ್ಲ ಸ್ನಾನ ಆಗಿರೋದು, ನಂಗೆ ಯಾಕೋ ಸ್ವಲ್ಪ ಸುಸ್ತಾದಂಗೆ ಆಯ್ತಲ್ಲ, ನಾನೊಂದು ಹಾಫ್ ಆನ್ ಅವರ್ ಒಂದು ಅವರು ರೆಸ್ಟ್ ಮಾಡಿದೆ. ಆಮೇಲೆ ಇಡ್ಲಿ ತಂದು ಕೊಟ್ಟಳು ನನ್ನ ಮಗಳು, ಅದನ್ನು ತಿಂದು ಈಗ ಫ್ರೆಂಡ್ಸ್ ನಾನು ಸ್ನಾನಕ್ಕೆ ಹೋಗೋಕೆ ರೆಡಿ ಆಯ್ತಾಯಿದ್ದೀನಿ. ಯಾಕೆ ಗೊತ್ತಾ, ವರ್ಷಕ್ಕೊಂದ್ಸಲ ನಾನು ಯಾವಾಗಲೂ ಈ ಟೆಂಪಲ್ಲಿಗೆ ಬಂದೇ ಬರ್ತೀನಿ, ಎಷ್ಟೇ ಕಷ್ಟ ಇದ್ದರೂ. ಈ ಸಲ ಸ್ವಲ್ಪ ಮಿಸ್ ಆಯಿತು ಫ್ರೆಂಡ್ಸ್. ನೀವು ಅಷ್ಟೇ, ನಮ್ಗೆ ಏನೇ ನೋವಾಗಲಿ, ನಮ್ಗೆ ಯಾರೇ ಒಂದು ನೋವು ಮಾಡಲಿ, ಯಾರೇ ಒಂದು ನಮಗೆ ಚುಚ್ಚು ಮಾತನ್ನಲಿ, ಈಗ ನೋಡಿ ನಾವು ಏನೇ ಕೆಲಸ ಮಾಡಿರಲಿ ಏನೇ ಮಾಡಲಿ, ಒಂದೊಂದು ಟೈಮಲ್ಲಿ ಎಲ್ಲರೂ ನಮ್ಗೆ ಏನಾದರೂ ಒಂದು ಅಂದೇ ಅಂತಾರೆ. ಆ ಥರ ಯಾವುದೇ ನಾವು ಎಷ್ಟೇ ಚೆನ್ನಾಗಿ ಒಂದು ವರ್ಕ್ ಪ್ಲೇಸಲ್ಲಿ ಏನೇ ಮಾಡಿರಲಿ, ಅವರು ಆವಾಗ ನಮ್ಮದೇನು ವರ್ಕ್ ನೋಡೋಲ್ಲ ಫ್ರೆಂಡ್ಸ್. ಅವ್ರ ಲೆವೆಲಲ್ಲಿ ನೋಡಿ ನಮ್ಗೆ ಏನಾದರೂ ಒಂದು ಎಲ್ಲರ ಜೀವನದಲ್ಲೂ ಇದು ಬಂದೇ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ನನಗೆ ಅನುಭವ ಆಗಿರೋದ್ಕಂತಲೇ ಆ ಟೈಮಲ್ಲಿ ಒಬ್ಬೊಬ್ಬರಿಗೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ನನಗಂತೂ ತುಂಬಾ ಹರ್ಟಾಗಿ ತುಂಬ ಬೇಜಾರಾಗ್ಬಿಡುತ್ತೆ ಮನ್ಸಿಗೆ ಆ ಟೈಮಲ್ಲಿ. ಅಯ್ಯಪ್ಪ ನಾವು ಎಷ್ಟೊಂದು ಮಾಡಿದ್ರೆ ಇದೇ ಥರ ಆಗುತ್ತಲ್ಲ ಅಂತ ಫ್ರೆಂಡ್ಸ್. ಇದು ಎಲ್ಲರ ಜೀವನದಲ್ಲೂ ಹಾಗೇ ಆಗುತ್ತೆ, ಕೆಲಸ ಮಾಡೋರ ಜೀವನದಲ್ಲಿ. ಆಮೇಲೆ ಫ್ರೆಂಡ್ಸ್ ನನಗೆ ಹೋದ ವಾರನೇ ತುಂಬ ಬೇಜಾರಾಗಿತ್ತು. ನನಗೇನು ಅನಿಸಿತ್ತು, ಆವಾಗಲೇ ಬರಬೇಕು ಇಲ್ಲಿಗೆ ಧರ್ಮಸ್ಥಳಕ್ಕೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಾಗ ಬರೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವಾಗ ಬಂದಿದ್ದೀನಿ. ಆದರೆ ನಾನು ವರ್ಷಕ್ಕೊಂದ್ಸಲ ಇಲ್ಲಿಗೆ ಬಂದೇ ಬರ್ತೀನಿ ಫ್ರೆಂಡ್ಸ್. ಬನ್ನಿ ವಾಟ್ರ್ ಹತ್ರ ನಾನು ನಿಮಗೆ ತೋರಿಸ್ತೀನಿ ನೀರು ಎಷ್ಟಿದೆ ಅಂತ. ಫ್ರೆಂಡ್ಸ್ ನೋಡಿ ರೋಡ್ ಇದೆ. ಗಾಡಿ ಪಾರ್ಕಿಂಗ್. ಫ್ರೆಂಡ್ಸ್ ನೋಡಿ ನೀರು ಎಷ್ಟು ಕಮ್ಮಿ ಇದೆ ಅಂತ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಇವಾಗ ಮಾತಾಡ್ತಿರೋದು. ಫ್ರೆಂಡ್ಸ್, ನಾವು ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನೈಟೇ ಬಿಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್, ರೋಡಲ್ಲಿ ಎಷ್ಟು ಚೆನ್ನಾಗೈತೆ. ಇನ್ನು ಬೆಳಕಾಗಲಿಲ್ಲ. ಇವಾಗ ಇದು ಸಕಲೇಶ್ಪುರದ ಹತ್ರ. ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮಾರ್ನಿಂಗ್ ಲಾರಿ ಹೋಗ್ತಾ ಇದೆ. ಇನ್ನು ಬೆಳಕು ಕಾಣಿಸ್ಲಿಲ್ಲ ರೋಡಲ್ಲಿ. ಇನ್ನು 1 ಅವರ್ 2 ಅವರ್ ಆಗುತ್ತೆ ನಾವು ಹೋಗೋಕ್ಕೆ ರೋಡಲ್ಲಿ.
ನೋಡಿ, ಕತ್ಲೆ ಕತ್ಲೆ ರೋಡು. ಸಕಲೇಶ್ಪುರ ಟು ಮಂಡ್ಯ. ಈಗ ಸ್ವಲ್ಪ ಬೆಳಕಾಯ್ತಾ ಇದೆ. ನಾವು ನೈಟ್ ಬೆಂಗಳೂರಿಂದ 12 ಗಂಟೆ ಹಂಗೆ ಬಿಟ್ಟಿದ್ವಿ. ಮನೆಗಳು ನೋಡಿ, ಮೇಲೆ ಮನೆಗಳಿದೆ ಎಲ್ಲ. ನೋಡಿ ಫ್ರೆಂಡ್ಸ್, ಉದ್ದಕ್ಕೂ ಲಾರಿ ಇಲ್ಲ. ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಕತ್ಲೆ ಕತ್ಲೆ ಥರ ಆಗಿದೆ. ಅಲ್ಲೇ 6:45, 7 ಗಂಟೆ. ಇಲ್ಲೂ ರೋಡೆಲ್ಲ ಮಾಡ್ತಾ ಇದ್ದಾರೆ ನೋಡಿ, ಧರ್ಮಸ್ಥಳ ರೋಡ್. ಹೋದಾಗ ಟೆಂಪಲ್ ಮುಂದೆ ಹೋಗಿ ಅಲ್ಲಿ ನಾವು ಇಳ್ದಾಗ ಮಾಡ್ತೀವಿ ಫ್ರೆಂಡ್ಸ್. ನೋಡಿ, ಇದಿಷ್ಟು ಮಾಡ್ತೀವಿ ವಿಡಿಯೋ. ಇವಾಗ ಸ್ವಲ್ಪ ಬೆಳಕಾಯ್ತು. Okay friends, bye.